ಶಿಡ್ಲಘಟ್ಟ ನಗರದ ರೈತನ ಮಗ ವಕೀಲ ಮುನಿರಾಜುರವರಿಗೆ PHD ಪದವಿ ಪ್ರದಾನ. ಶಿಡ್ಲಘಟ್ಟ ನಗರದ ಕುರುಬರಪೇಟೆಯ ವಾಸಿಗಳಾದ ಅನಕ್ಷರಸ್ಥ ಶ್ರೀಮತಿ ಗಂಗಮ್ಮ ಮತ್ತು ಶ್ರೀ ಮುನಿಶಾಮಪ್ಪ ದಂಪತಿಗಳಿಗೆ ಜನಿಸಿದ ಶ್ರೀ ಮುನಿರಾಜು ಅನ್ನೋರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಶಿಡ್ಲಘಟ್ಟ ನಗರದ ಶ್ರೀ ಸರಸ್ವತಿ ಕಾನ್ವೆಂಟ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಪಡೆದು ವ್ಯವಸಾಯ ಮತ್ತು ಮರಗೆಲಸ ವೃತ್ತಿಯನ್ನು ಮಾಡಿಕೊಂಡು ಶಿಡ್ಲಘಟ್ಟ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಅತ್ಯಂತ ಹೆಚ್ಚಿನ ಅಂಕವನ್ನು ಗಳಿಸಿ ಪದವಿ ಪೂರ್ವ ಶಿಕ್ಷಣವನ್ನು ಪಡೆದು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ಕಾನೂನು ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಪೂರೈಸಿ ಪದವೀಧರರಾಗಿರುವುದು ಗಮನಾರ್ಹ. ತದನಂತರ ಸದರಿ ಕಾಲೇಜಿನಲ್ಲಿ ಸ್ನಾತಕೋತ್ತರ LLM ಪದವಿಯನ್ನು ಪಡೆದು ವಕೀಲರಾಗಿ ಸೇವೆ ಸಲ್ಲಿಸಿರ್ತಾರೆ. ತದನಂತರ ವಕೀಲ ಮುನಿರಾಜುರವರು ತಮ್ಮ ಶಿಕ್ಷಣವನ್ನು ಮುಂದುವರಿಸಿ ಬೆಂಗಳೂರು ವಿಶ್ವವಿದ್ಯಾಲಯದ ಕಾನೂನು ಕಾಲೇಜಿನಲ್ಲಿ ಹೆಚ್ಚಿನ ಕಾನೂನು ಅಧ್ಯಯನ ಮಾಡುವ ಸಲುವಾಗಿ PHD ಪದವಿ ಪಡೆಯಲು ಪ್ರವೇಶ ಪಡೆದು ಕಾರ್ಮಿಕ ಕಾನೂನುಗಳ ವಿಷಯಗಳಲ್ಲಿ ಒಂದಾದ, ಅದರಲ್ಲಿಯೂ ವಿಶೇಷವಾಗಿ ಕಟ್ಟಡ ಕಾರ್ಮಿಕರು ಮತ್ತು ವಲಸೆ ಕಟ್ಟಡ ಕಾರ್ಮಿಕರಿಗೆ ಅನ್ವಯವಾಗುವಂತಹ ಕಾನೂನುಗಳ ಸಂಶೋಧನಾ ವಿಷಯವಾದಂತಹ Legal Regime on Construction Workers in India, a Socio Legal Study with Special Reference to Migrant Construction Workers in Bengaluru ಇದರ ಕುರಿತು ಕಾನೂನು ಕಾಲೇಜಿನ ಅಧ್ಯಾಪಕರು ಹಾಗೂ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಸುರೇಶ್ ವಿ ನಾಡಗೌಡರವರ ಮಾರ್ಗದರ್ಶನದ ಅಡಿಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಲಭ್ಯವಾಗಿರುವ ಕಾನೂನು ಸೌಲಭ್ಯಗಳು ಮತ್ತು ಹಕ್ಕುಗಳ ಬಗ್ಗೆ ಸಂಶೋಧನೆಯನ್ನು ನಡೆಸಿ ಸಂಶೋಧನಾ ಪ್ರಬಂಧವನ್ನು ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿರ್ತಾರೆ. ವಿಶ್ವವಿದ್ಯಾಲಯವು ಸದರಿ ಪ್ರಬಂಧವನ್ನು ಅನುಮೋದಿಸಿ ದಿನಾಂಕ 31-10-2023ರಂದು ಅಧಿಸೂಚನೆ ಹೊರಡಿಸಿ ತದನಂತರ ದಿನಾಂಕ 10-9-2024ರಂದು ಗೌರವಾನ್ವಿತ ಉನ್ನತ ಶಿಕ್ಷಣ ಸಚಿವರು ಮತ್ತು ವಿಶ್ವವಿದ್ಯಾಲಯದ ಕುಲಪತಿಗಳು ಹಾಗೂ ಆಹ್ವಾನಿತರಿಂದ PHD ಪದವಿಯನ್ನು ಪ್ರದಾನ ಮಾಡಲಾಗಿರುತ್ತದೆ. ಇದು ಇತರೆ ವಿದ್ಯಾರ್ಥಿಗಳಿಗೆ ಮತ್ತು ಉನ್ನತ ಶಿಕ್ಷಣ ಪಡೆಯುವ ಕನಸು ಹೊಂದಿರುವ ಅನೇಕ ರೈತರ ಮಕ್ಕಳಿಗೆ ಮಾದರಿ ಅಂತ ಹೇಳಬಹುದು. ಒಂದು ಬಡ ರೈತ ಕುಟುಂಬದಿಂದ ಬಂದಂತಹ ವಕೀಲ ಮುನಿರಾಜು ಅತ್ಯುನ್ನತ ಶಿಕ್ಷಣವಾದಂತಹ PHD ಪದವಿಯನ್ನು ಕಾನೂನು ವಿಷಯದಲ್ಲಿ ಪಡೆದಿರೋದು ನಮ್ಮ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿರುತ್ತದೆ. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.